ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಯಾವಾಗ ಮೋದಿ ಸೇನೆಗೆ ಪರಮಾಧಿಕಾರವನ್ನ ಕೊಡ್ತಾರೋ ಅದರ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಪುಕ ಪುಕ ಶುರುವಾಗಿದೆ. ಈ ಮುಂದಿನ 24ರಿಂದ 36 ಗಂಟೆಯಲ್ಲಿ ದಾಳಿ ನಡೆಸುವಂತ ಸಾಧ್ಯತೆ ಇದೆ. ಪಾಕಿಸ್ತಾನದ ಮಾಹಿತಿ ಸಚಿವ ಅತ್ತಾವುಲ್ಲಾ ತರಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಾಬರಿ ಬಿದ್ದು ಮಧ್ಯರಾತ್ರಿಯಲ್ಲೇ ತರಾರ್ ಸುದ್ದಿಗೋಷ್ಠಿಯನ್ನ ಕರೆದಿರೋದು ಗಮನಾರ್ಹ.
मुस्तनद इंटेलिजेंस इत्तलात हैं कि अगले 24 से 36 घंटों में पहलगाम वाक़े से जुड़े बेबुनियाद और खुद साख्ता इल्जामात को बुनियाद बनाकर भारत पाकिस्तान के खिलाफ फौजी कार्रवाई करने का इरादा रखता है। पाकिस्तान भारत का खित्ते में मुदई, मुनसिफ और जल्लाद का खुद साख्ता किरदार सख्ती से मुस्तरद करता है। पाकिस्तान खुद दो दहाइयों से दहशतगर्दी का शिकार रहा है। पहलगाम हमले के बाद पाकिस्तान ने जिम्मेदार रियासत होने के नाते सच्चाई का पता लगाने के लिए, उसके मुहर्रिकात जानने के लिए खुले दिल से आज़ादाना और गैर जानिबदाराना तहकीकात की पेशकश की। बदकिस्मती से भारत ने गैर माकूलियत और तसादुम के रास्ते पर चलने का इंतखाब किया।
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇದೀಗ 11 ಗಂಟೆಗೆ ವಿಶೇಷವಾದಂತ ಸಭೆಯನ್ನ ಕೂಡ ಕರೀತಾ ಇದ್ದಾರೆ ಮೋದಿ. ಇದರಲ್ಲಿ ಏನೇನ್ ಚರ್ಚೆಗಳಾಗಬಹುದು, ಏನೇನ್ ವಿಚಾರಗಳು ಇಲ್ಲಿ ಚರ್ಚೆ ಆಗಬಹುದು ಅನ್ನುವಂಥದ್ದು. ಮತ್ತೊಂದು ಕಡೆಯಲ್ಲಿ ಅತ್ತಾವುರ್ ತರಾರ್ ಮಧ್ಯರಾತ್ರಿ ನಡೆಸಿರುವಂತಹ ಸುದ್ದಿಗೋಷ್ಠಿ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ ಅಂತ ಹೇಳಿದ್ರೆ ಅಲ್ಲೇನ್ ಚರ್ಚೆಗಳಾಗಿರ್ಬೋದು, ಏನ್ ಮಾತುಕತೆಗಳಾಗಿದೆ ಅನ್ನೋದಾಗಿ ಹರೀಶ್ ಒಟ್ಟಾರೆ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ.
ಚೈತ್ರ, ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಸ್ಪಷ್ಟವಾದ ಸಂದೇಶವನ್ನ ದೇಶದ ಜನತೆಗೆ ಹಾಗೂ ಸೇನೆಗೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಭಾರತೀಯ ಸೇನೆಗೆ ಪರಮಾಧಿಕಾರವನ್ನು ನೀಡಲಾಗಿದೆ. ಟೈಮು ಮತ್ತೆ ಟಾರ್ಗೆಟ್ ಅನ್ನ ನೀವೇ ಫಿಕ್ಸ್ ಮಾಡಿಕೊಂಡು ಪಾಕಿಸ್ತಾನದ ಏನು ಭಯೋತ್ಪಾದಕ ನೆಲೆಗಳಿವೆ, ಈ ಭಯೋತ್ಪಾದಕ ನೆಲೆಗಳ ಮೇಲೆ ಯಾವಾಗ ಬೇಕಾದರೂ ಟಾರ್ಗೆಟ್ ಮಾಡಬಹುದು, ನಿಮಗೆ ಪರಮಾಧಿಕಾರವನ್ನು ಕೊಡಲಾಗಿದೆ ಅನ್ನುವಂಥದ್ದನ್ನ ನಿನ್ನೆ ನಡೆದಂತಹ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಪರಮಾಧಿಕಾರವನ್ನು ಕೊಟ್ಟಿದ್ರು. ಮತ್ತೆ ಇಡೀ ದೇಶಕ್ಕೂ ಒಂದು ಸಂದೇಶವನ್ನು ಕೊಟ್ಟಿದ್ರು. ಸೇನೆಯನ್ನ ಫ್ರೀ ಹ್ಯಾಂಡ್ ಬಿಡಲಾಗಿದೆ, ಅವ್ರು ಯಾವಾಗ ಬೇಕಿದ್ರು ಹೋಗಿ ಟಾರ್ಗೆಟ್ ಮಾಡಿ ಪಾಕಿಸ್ತಾನವನ್ನ ಸದೆ ಬಡಿಬಹುದು, ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರರನ್ನ ಸದೆ ಬಡಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸಂದೇಶವನ್ನ ಕೇಳಿರುವಂತಹ ಪಾಕಿಸ್ತಾನ ಪದರ್ಕೊಟ್ಟು ಹೋಗಿದೆ. ರಾತ್ರಿ ಸಚಿವರು ಇದ್ದಕ್ಕಿದ್ದಂತೆ 2:30 ಗಂಟೆಯಲ್ಲಿ ಎದ್ದು ರಾತ್ರಿ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಸುದ್ದಿಗೋಷ್ಠಿಯನ್ನ ಮಾಡಿ ಆತಂಕವನ್ನ ವ್ಯಕ್ತಪಡಿಸ್ತಾರೆ. ಭಾರತ ನಮ್ಮ ಮೇಲೆ ಯಾವಾಗ ಬೇಕಾದ್ರೂ ದಾಳಿ ಮಾಡಬಹುದು, 24 ಗಂಟೆಯಿಂದ 36 ಗಂಟೆ ಒಳಗೆ ಯಾವಾಗ ಬೇಕಾದ್ರೂ ದಾಳಿ ಮಾಡಬಹುದು, ಪಾಕಿಸ್ತಾನ ಸೇನೆ ಸಿದ್ಧ ಆಗಿರ್ಬೇಕು, ಪಾಕಿಸ್ತಾನ ಸೇನೆ ಗಡಿಯಲ್ಲಿ ಅಲರ್ಟ್ ಆಗಿರ್ಬೇಕು, ಭಾರತ ನಮ್ಮ ಮೇಲೆ ಯಾವಾಗ ಬೇಕಾದ್ರೂ ದಾಳಿ ಮಾಡುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಥದ್ದೊಂದು ಸೂಚನೆಯನ್ನ ತನ್ನ ಸೈನಿಕರಿಗೆ ಕೊಟ್ಟಿದ್ದಾರೆ.
ಹೀಗಾಗಿ ಅಲರ್ಟ್ ಆಗಿರ್ಬೇಕು, ಭಾರತ ನಮ್ಮ ಮೇಲೆ ಯುದ್ಧವನ್ನು ಘೋಷಿಸಿದೆ ಅನ್ನುವಂತ ನಿಟ್ಟಲ್ಲಿ ಮಾತಾಡ್ತಾರೆ. ಮತ್ತೆ ಭಾರತದ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸ್ತಾರೆ. ಅಂದ್ರೆ ಪಾಕಿಸ್ತಾನಕ್ಕೆ ಭಯ ಶುರುವಾಗಿದೆ. ಪಾಕಿಸ್ತಾನ ಅಂತಂದ್ರೆ ನಿಜಕ್ಕೂ ಭಾರತದ ಸೇನೆಯನ್ನು ಎದುರಿಸೋ ಜೊತೆಗೆ ಅಲ್ಲಿ ಬಲೂಚಿಸ್ತಾನ್ ಮತ್ತೆ ತಾಲಿಬಾನ್ನ ಉಗ್ರವಾದಿಗಳ ಇದನ್ನು ಕೂಡ ಎದುರಿಸಬೇಕಾಗತ್ತೆ. ಹಾಗಾಗಿ ಪಾಕಿಸ್ತಾನಕ್ಕೆ ಈಗ ಮೂರು ಕಡೆ ಸುತ್ತುವರೆದಂಗ ಆಗ್ಬಿಟ್ಟಿದೆ.
Okay
ಇನ್ನೊಂದ್ ಕಡೆ ನೋಡೋದಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಭದ್ರತಾ ಕ್ಯಾಬಿನೆಟ್ ಸಮಿತಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ಕ್ಯಾಬಿನೆಟ್ ಸಮಿತಿ ಸಭೆಯಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಗ್ತವೆ. ನಂತರ ಎಕನಾಮಿಕ್ ಅಫೇರ್ಸ್ ಸಭೆ ನಡೆಯುತ್ತೆ, ಸಂಜೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಾಲು ಸಾಲು ಸರಣಿ ಸಭೆಗಳಲ್ಲಿ ಅನೇಕ ಮಹತ್ವದ ವಿಚಾರಗಳನ್ನ ಚರ್ಚೆ ಮಾಡಲಾಗುತ್ತೆ.
okay
ಒಂದು ಮಹತ್ವದ ನಿರ್ಧಾರವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಕೈಗೊಳ್ಳುವಂತ ಸಾಧ್ಯತೆ ಇದೆ. ಚೈತ್ರ.
right, thank you Harish ಮಾಹಿತಿಗಾಗಿ.